Hi friends, welcome back to my YouTube channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಸೂಪರ್ ಆಗಿದ್ದೀನಿ ಫ್ರೆಂಡ್ಸ್. ಬನ್ನಿ ಇವತ್ತು idli ಮಾಡೋಣ. ಯಾವ ರೀತಿ ಆಗಿದೆ ನಿನ್ನೆ ರಾತ್ರಿ, ನಿನ್ನೆ ನೈಟು ನಾನು ಹಿಟ್ಟು ನೆನೆ ಹಾಕಿದ್ದೆ. ಮಾರ್ನಿಂಗೇ ಬೇಳೆಗಳೆಲ್ಲ ನೆನೆ ಹಾಕಿ ನೈಟು ಚೆನ್ನಾಗಿ ರುಬ್ಬಿಟ್ಕೊಂಡಿದ್ದೀನಿ. ಒಂದು ಗ್ಲಾಸ್ ಉದ್ದಿನಬೇಳೆಗೆ ಮೂರು ಗ್ಲಾಸ್ ರವೆ, ಉದ್ದಿನಬೇಳೆ ಚೆನ್ನಾಗಿ ರುಬ್ಬಿಬಿಟ್ಟು ನಿನ್ನೆ ನೈಟ್ ಮಿಕ್ಸ್ ಮಾಡಿಬಿಟ್ಟು ಇಟ್ಟಿದ್ದೀನಿ. ಬೆಳಗ್ಗೆ ನೋಡಿ ಎಂಟು ಗಂಟೆಗೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್ ವ್ಲಾಗು. ನೋಡಿ ಎಷ್ಟು ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ ಫ್ರೆಂಡ್ಸ್. ಸೂಪರ್ ಅಂದರೆ ಸೂಪರ್. ನೋಡಿದ್ರೇ ಇವಾಗ ಮಾಡಿಬಿಡ್ಬೇಕು ಅನ್ನಿಸ್ತಾ ಇದೆ ಅಷ್ಟು. ಇನ್ನು ಮಕ್ಕಳು ಮಲಗಿದ್ದಾರೆ. ಇವಾಗ ಸ್ಟಾರ್ಟ್ ಮಾಡ್ತೀನಿ, ನಿಮಗೆ ಶೇರ್ ಮಾಡ್ದಂಗೆ ಆಗುತ್ತೆ ಆರಾಮಾಗಿ ವಿಡಿಯೋ ಮಾಡಿಕೊಂಡು ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಯಾವ ರೀತಿ ಅಂತ ಮುಂದೆ ವಿಡಿಯೋ ನೋಡೋಣ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ idli ಯಾವ ರೀತಿ ಅಂತ ನೋಡೋಣ. ಇವಾಗ ಒಂದೇ ಕೈಯಿಂದ ಆಗಲ್ಲ, ಚೆನ್ನಾಗಿ ತಿರುಗಿಸ್ಬಿಡ್ತೀನಿ. ಇವಾಗ ನಿಮ್ಮ ಮುಂದೆ ನೋಡಿ ಉಬ್ಬಿರೋ idli ಹಿಟ್ಟೇನಿದೆ ಅಲ್ವಾ, ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಮಲ್ಲಿಗೆ ಹೂ ಥರ ಚೆನ್ನಾಗಿ ಅರಳು ಬಂದಿದೆ ನೋಡಿ, ಎಷ್ಟು ಚೆನ್ನಾಗಿ ಸೂಪರ್ ಅಂದರೆ ಸೂಪರ್. ಇದರಲ್ಲಿ ಆರಾಮ್ಸೆ ಒಂದು ಹತ್ತು ಜನ ಊಟ ಮಾಡ್ಬೋದು ಫ್ರೆಂಡ್ಸ್. ಅಷ್ಟು ಚೆನ್ನಾಗಿ ದೊಡ್ಡ ಬೊಗೋನಿಯಲ್ಲಿ ನಾನು ನೆನೆ ಹಾಕಿದ್ದೀನಿ, ಚೆನ್ನಾಗಿ ಉಬ್ಬಿ ಬಂದಿದೆ ನೋಡಿ. ಒಂದೇ ಕೈಯಿಂದ ಆಗಲ್ಲ, ಫೋನ್ ಕೆಳಗಡೆ ಇಟ್ಬಿಟ್ಟು ಚೆನ್ನಾಗಿ ತಿರುಗಿಸಿ ಬರ್ತೀನಿ ಫ್ರೆಂಡ್ಸ್. ಬೊಗೋನಿ ಆ ಕಡೆ ಈ ಕಡೆ ಆಗ್ತಾ ಇದೆ. ಇವಾಗ ಕೆಳಗಡೆ ಇಟ್ಬಿಟ್ಟು ಮತ್ತೆ ತಿರುಗಿಸಿ ಬರ್ತೀನಿ ನೋಡಿ. ತಿರುಗಿಸ್ದೆ ನೋಡಿ ಫ್ರೆಂಡ್ಸ್, ಚೆನ್ನಾಗಿ ನೋಡಿ ಎಷ್ಟು ಚೆನ್ನಾಗಿ ಸೂಪರಾಗಿ ಕಾಣಿಸ್ತಾ ಇದೆ. ಇವಾಗ ಒಂದು ಸ್ವಲ್ಪ ಸಾಲ್ಟ್ ಉಪ್ಪು ಆ್ಯಡ್ ಮಾಡಿಕೊಂಡು ಸ್ವಲ್ಪ ಇನ್ನೊಂದು ಎರಡು ನಿಮಿಷ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ ಫ್ರೆಂಡ್ಸ್. ರುಚಿಗೆ ತಕ್ಕಷ್ಟು, ನಮಗೆ ಎಷ್ಟು ರುಚಿಗೆ ತಕ್ಕಷ್ಟು ಅಷ್ಟು ಸಾಲ್ಟ್ ಆ್ಯಡ್ ಮಾಡಿಕೊಂಡು ಒಂದೆರಡು ನಿಮಿಷ ಅಲ್ಲ ಒಂದು ಐದು ನಿಮಿಷ ಮುಚ್ಚಿ ಮುಚ್ಚಳ ಮುಚ್ಚಿಡ್ಬೇಕು ಮುಚ್ಚಿಡಬೇಕು ಫ್ರೆಂಡ್ಸ್. ಆವಾಗ ಸ್ವಲ್ಪ ಉಪ್ಪೆಲ್ಲ ಹಿಟ್ಟಿಗೆ ಚೆನ್ನಾಗಿ ಒಂದು ಹದಕ್ಕೆ ಬರುತ್ತೆ. ಸೂಪರ್ ಅಂದರೆ ಸೂಪರ್, tasty ಅಂದರೆ tasty ಆಗಿದ್ವಿ ಫ್ರೆಂಡ್ಸ್. ನಾನು ಎಲ್ಲ ಮೊದಲೇ ವೀಡಿಯೋ ಮಾಡಿಟ್ಕೊಂಡು ಇವತ್ತು ಆ್ಯಡ್ ಮಾಡ್ತಾಯಿದ್ದೀನಿ, ಇವತ್ತು ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬುಧವಾರದ ಬ್ಲಾಗ್ ಫ್ರೆಂಡ್ಸ್ ಇದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ. ಉಪ್ಪು ನಾನೇನು ಉಪ್ಪು ಆ್ಯಡ್ ಮಾಡಿದ್ದೀನಲ್ಲ ಅದೆಲ್ಲ ಮ್ಯಾಶ್ ಆಗಬೇಕಲ್ಲ ಫ್ರೆಂಡ್ಸ್, ಅದಕ್ಕೋಸ್ಕರ ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ಇಡ್ತೀನಿ. ಈ ಚಟ್ನಿಗೆ ಏನೇನು ಬೇಕಂತ ನಿಮಗೆ ತೋರಿಸ್ತೀನಿ ಬನ್ನಿ ಫ್ರೆಂಡ್ಸ್. ನೋಡಿ ಹಸಿ ಮೆಣಸಿನಕಾಯಿ ಮತ್ತು ಬೆಳ್ಳುಳ್ಳಿ, ಅಲ್ಲ ಮತ್ತು ಕೊಬ್ಬರಿ, ಕೊತ್ತಂಬರಿ ಕೊತ್ತಂಬರಿ, ಪುದೀನ. ಮತ್ತು ಇನ್ನೊಂದು ಹೇಳಬೇಕಂದ್ರೆ ಇದಕ್ಕೆ ಮೇನ್ ಇಂಪಾರ್ಟೆಂಟ್ ಅಂದರೆ ಕೊಬ್ಬರಿ ಮತ್ತು ಹುಣಸಿನ ಹಣ್ಣು ನೋಡಿ ಫ್ರೆಂಡ್ಸ್. ಸ್ವಲ್ಪ ಸಪ್ಪೆನೇ ಇದೆ, ಅದಕ್ಕೋಸ್ಕರ ಜಾಸ್ತಿ ತೊಗೊಂಡಿದ್ದೇನೆ. ಹುಣಸಿನ ಹಣ್ಣು ಒಂದು ನಿಂಬೆ ಹಣ್ಣಿನ ಗಾತ್ರದಷ್ಟು ತಗೋಬೇಕು ಫ್ರೆಂಡ್ಸ್. ಏನಕ್ಕಂದರೆ ಬೇಸಿಗೆ ಕಾಲ ಅಲ್ವಾ, ಬೇ ಚಟ್ನಿ ಬೇಗ ಕೆಟ್ಟು ಹೋಗಿಬಿಡುತ್ತೆ, ಒಂದೇ ಸಲ ಊಟ ಮಾಡ್ದಂಗೆ ಆಗುತ್ತೆ, ಮಕ್ಕಳು ಮತ್ತೆ ಮತ್ತೆ ಕೇಳ್ತಾರಲ್ವ, ಅದಕ್ಕೋಸ್ಕರ ಟೇಸ್ಟ್ ಕೂಡ ಸೂಪರ್ ಇರುತ್ತೆ ಈ ಥರ ಹುಣಸೆ ಹಣ್ಣಿನ ಹುಣಸೆ ಹಣ್ಣು ತೊಗೊಂಡ್ರೆ. ನೋಡಿ ಇಷ್ಟು ತೊಗೊಂಡಿದ್ದೀನಿ ನೋಡಿ ಫ್ರೆಂಡ್ಸ್. ನಾನು ಸ್ವಲ್ಪ ಹ್ಯಾಂಗ್ ಆಗ್ತಾಯಿತ್ತು ಫೋನ್, ಅದಕ್ಕೋಸ್ಕರ ಸ್ಲೋ ಬಂದಿದೆ ನೋಡಿ ಫ್ರೆಂಡ್ಸ್. ನಾನು ಹಸಿ ಮೆಣಸಿನಕಾಯಿ ಸ್ವಲ್ಪ ಸೊಪ್ಪೆ ಇದೆ ಅಲ್ವಾ, ಅದಕ್ಕೋಸ್ಕರ ಸ್ವಲ್ಪ ತೊಗೊಂಡಿದ್ದೀನಿ. ಬೆಳ್ಳುಳ್ಳಿ ಮತ್ತು ಅಲ್ಲ ಮತ್ತು ಕೊಬ್ಬರಿ, ಕೊತ್ತಂಬರಿ, ಪುದೀನ ಇಷ್ಟು ಚಟ್ನಿಗೆ ಬೇಕಾಗಿರುವಂಥ, ಮತ್ತು ಶೇಂಗಾ ಬೀಜ ಮತ್ತು ಪುಟಾಣಿ ಇವೆರಡು ಪಕ್ಕಕ್ಕೆ ಇಟ್ಟಿದ್ದೀನಿ. ಅದೆಲ್ಲ ಪ್ರತಿಯೊಬ್ಬರಿಗೆ ಗೊತ್ತೇ ಇರುತ್ತೆ, ಅದೇನು ತೋರಿಸ್ಲಿಕ್ಕೆ ಅಂತ ತೋರಿಸಿಲ್ಲ ಅದು. ನೋಡಿ ಕೊಬ್ಬರಿ ನೋಡಿ ಈ ಥರ ಕಟ್ ಮಾಡಿ ಇಟ್ಕೊಂಡಿದ್ದೀನಿ ನಾನು. ಇದು ಎಷ್ಟೆಲ್ಲ ಫ್ರೈ ಮಾಡ್ಕೋಬೇಕು ಫ್ರೆಂಡ್ಸ್, ಚೆನ್ನಾಗಿ ಎಲ್ಲ ಫ್ರೈ ಮಾಡ್ಕೊಂಡಾಯ್ತು ನೋಡಿ, ಚೆನ್ನಾಗಿ ಫ್ರೈ ಆಯಿತು ಎಲ್ಲ ಚೆನ್ನಾಗಿ. ಹುಣಸೆ ಹಣ್ಣು ಕೂಡ ಬಿಡಬಾರ್ದು ಫ್ರೆಂಡ್ಸ್, ಅದು ಕೂಡ ಫ್ರೈ ಮಾಡ್ಕೋಬೇಕು ಎಣ್ಣೆಯಲ್ಲಿ, ಆವಾಗಲೇ ಚಟ್ನಿ ಪರ್ಫೆಕ್ಟಾಗಿ ಸೂಪರಾಗಿ ಬರುತ್ತೆ ನೋಡಿ. ಎಲ್ಲ ಪ್ರತಿಯೊಂದು ಹುರಿದಿಟ್ಕೊಂಡಿದ್ದೀನಿ ನಾನು. ಇವಾಗ ಸ್ವಲ್ಪ ತಣ್ಣಗಾಗ ಆಗೋಕೆ ಬಿಡೋಕೆ ಬಿಡೋಣ. ನಾನು ಆಲ್ರೆಡಿ ಈ ಸೈಡು ಇಡ್ಲಿ ಏನಿದೆ ಈ ಬಾಕ್ಸ್ ಇರುತ್ತೆ ಅಲ್ವಾ, ಅದರಲ್ಲಿ ಎಣ್ಣೆ ಸವರ್ಬಿಟ್ಟು ಆಲ್ರೆಡಿ ಹಿಟ್ಟು ಕೂಡ ಇಟ್ಟಿದ್ದೀನಿ ನೋಡಿ ಸರ್, ಅದರಲ್ಲಿ ಆ್ಯಡ್ ಮಾಡ್ತಾ ಇದ್ದೀನಿ. ಇವಾಗ ಫಸ್ಟ್ ಟೈಮ್ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್ ಹೊಸ ಕುಕ್ಕರಲ್ಲಿ, ಇಡ್ಲಿ ಕುಕ್ಕರಲ್ಲಿ ಹೊಸದು ಇದು ನೋಡಿ. ಈ ಥರ ಒಂದು ಹದಿನೈದು ನಿಮಿಷ ಆದರೂ ಮುಚ್ಚ ಮುಚ್ಚಿಡಬೇಕು ಫ್ರೆಂಡ್ಸ್ ಇದು. ಅವಾಗ ಪರ್ಫೆಕ್ಟ್ ಇಡ್ಲಿ ನಮಗೆ ಸಿಗುತ್ತೆ ಚೆನ್ನಾಗಿ ಊಟ ಮಾಡೋದಕ್ಕೆ. ಒಂದು ಹದಿನೈದು ನಿಮಿಷ ಬಿಡ್ತೀನಿ ಫ್ರೆಂಡ್ಸ್ ಅಷ್ಟೇ, ಜಾಸ್ತಿ ಏನು ಬಿಡಲ್ಲ. ಅಲ್ಲಿವರೆಗೂ ನೋಡಿ ನಮ್ಮ ಚಟ್ನಿ ತಯಾರಿ ಮಾಡ್ಕೊಳ್ಳೋಣ. ಇವಾಗ ತಣ್ಣಗಾಗಿದೆ ಅಲ್ವಾ ನೋಡಿ, ಚೆನ್ನಾಗಿ ಕರೆಕ್ಟು ಒಂದು ಸಣ್ಣಗೆ ರುಬ್ಬಿಬಿಟ್ಟು ನೋಡಿ ಈ ಥರ ಸ್ವಲ್ಪ ನೀರು ಆ್ಯಡ್ ಮಾಡಿಕೊಂಡು, ವಾಟ್ರ್ ಆ್ಯಡ್ ಮಾಡಿಕೊಂಡು ಪರ್ಫೆಕ್ಟಾಗಿ ನೋಡಿ ಸ್ವಲ್ಪ ಸ್ವಲ್ಪ ನೀರು ವಾಟ್ರ್ ಆ್ಯಡ್ ಮಾಡಿಕೊಂಡು ಸಾಲ್ಟ್ ಸೇರಿಸ್ಕೊಂಡು ಪ್ರತಿಯೊಂದು ಮಿಕ್ಸಿಯಲ್ಲಿ ಹಾಕ್ಬಿಟ್ಟು ಈ ಥರ ಮಾಡ್ಕೊಂಡಿದ್ದೀನಿ ನೋಡಿ. ಬಗಾರ್ ಹೊಡಿಯೋಣ ಬನ್ನಿ. ಇವಾಗ ಆಯಿಲು, ಕಡಾಯಿಯಲ್ಲಿ ಆಯಿಲು, ಆಯಿಲಲ್ಲಿ ಜೀರಿಗೆ, ಸಾಸಿವೆ ಮತ್ತು ಒಣ ಮೆಣಸಿನ್ಕಾಯಿ, ಕೊತ್ತಂಬರಿ, ಕರಿಬೇವು, ಕಡಲೆಬೇಳೆ, ಉದ್ದಿನಬೇಳೆ ಇದ್ರೂ ಇನ್ನೂ ಚೆನ್ನಾಗಿರ್ತಿತ್ತು, ಆದರೆ ಅವು ಬೇಡ ಅಂತಲೇ ನಾನೇ ಹಾಕಿಲ್ಲ ನೋಡಿ. ಇಷ್ಟು ಕೊತ್ತಂಬರಿ ಕೊತ್ತಂಬರಿ ಮತ್ತು ಪುದೀನ, ಸಾರಿ ಪುದೀನ ಪ್ರತಿ ಪೂರ್ತಿ ಚಟ್ನಿಯಲ್ಲೇ ಫ್ರೈ ಮಾಡಿದ್ದೀನಿ. ಒಣಮೆಣಸಿನ್ಕಾಯಿ, ಜೀರಿಗೆ, ಸಾಸಿವೆ ಮತ್ತು ಕೊತ್ತಂಬರಿ ಮತ್ತು ಕರಿಬೇವು ಇಷ್ಟರಲ್ಲೇ ಬಗಾರ್ ಹೊಡಿತಾ ಇದ್ದೀನಿ ನೋಡಿ. ಇವಾಗ ಚಟ್ನಿ ಏನು ಮಾಡಿ ರುಬ್ಬಿಟ್ಕೊಂಡಿದ್ದೀನವಲ್ಲ ಚೆನ್ನಾಗಿ, ಆ ರುಬ್ಬಿರುವಂಥ ಚಟ್ನಿಯಲ್ಲಿ ನಾವು ಬಗಾರ್ ಏನು ಹುಡ್ಕೊಂಡು ಹುಡ್ಕೋತಾ ಇದೀವಲ್ಲ ಇವಾಗ, ಇದು ಆ್ಯಡ್ ಅದರಲ್ಲಿ ಆ್ಯಡ್ ಮಾಡ್ಕೋಬೇಕು ಫ್ರೆಂಡ್ಸ್. ಡೈರೆಕ್ಟ್ ಅದು ರುಬ್ಬಿರುವಂಥ ಚಟ್ನಿಯನ್ನು ಇದರಲ್ಲಿ ಏನು ಸೇರಿಸ್ಕೋಬಾರ್ದು, ಅದು ಒಂದು ಒಡ್ಕ ಒಡ್ಕ ಆಗೋ ಆಗ್ಬಿಡುತ್ತೆ. ಮೊಸರು ಯಾವ ರೀತಿ ಆಗುತ್ತೆ ನೋಡಿ, ಆ ರೀತಿ ಆಗುತ್ತೆ. ಆ ಥರ ಮಾಡಬಾರ್ದು. ಮೇಲೇ ಬಗರನ್ನು ಈ ಎಣ್ಣೆಯನ್ನು ಮೇಲೇ ರುಬ್ಬಿರುವಂಥ ಚಟ್ನಿಯಲ್ಲಿ ಆ್ಯಡ್ ಮಾಡ್ಕೋಬೇಕು. ಸೂಪರ್ ಇರುತ್ತೆ ನೋಡಿ, ಪರ್ಫೆಕ್ಟ್ ಆಯ್ತು. ಇವಾಗ ಗ್ಯಾಸ್ ಆಫ್ ಆಫ್ ಮಾಡಿಬಿಡ್ತೀನಿ. ಇವಾಗ ಚೆನ್ನಾಗಿ ಎಲ್ಲ ಒಂದು ಸೈಡ್ ಮಾಡ್ಕೊಂಡ್ಬಿಟ್ಟು ಇವಾಗ ಚಟ್ನಿಯಲ್ಲಿ ಇಳಿಬಿಡ್ತೀನಿ. ಚಟ್ನಿಯಲ್ಲೇ ಬಿಡ್ತೀನಿ. ಪರ್ಫೆಕ್ಟ್ ಅಂದರೆ ಸೂಪರ್ ಅಂದರೆ ಸೂಪರ್ ಆಗುತ್ತೆ ಫ್ರೆಂಡ್ಸ್. ಒಂದು ಸಲ ಫಾಲೋ ಮಾಡಿ ನೋಡಿ. ಚಟ್ನಿಗೆ ಕೊಬ್ಬರಿ ಜಾಸ್ತಿ ಆ್ಯಡ್ ಮಾಡಲ್ಲ ತುಂಬ ಜನ, ಬಗರಲ್ಲಿ ಟೇಸ್ಟ್ ಹೋಗುತ್ತೆ ಅಂತ. ನೀವು ಒಂದು ಸಲ ಮಾಡಿ ನೋಡಿ, ಗೊತ್ತಾಗುತ್ತೆ ನಿಮಗೆ. ಈ ಥರ ಮಾಡಿ ನೋಡಿ. ಹಸಿ ಕೊಬ್ಬರಿನೇ ಆ್ಯಡ್ ಮಾಡ್ಕೊತಾರೆ, ಆದರೆ ನಾನು ಫ್ರೈ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ಸ್ವಲ್ಪ ಗ್ಯಾಸ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತಿರುಗಿಸ್ಬಿಟ್ಟು ಚಟ್ನಿಯಲ್ಲಿ ಆ್ಯಡ್ ಮಾಡ್ತಾಯಿದ್ದೀನಿ ನೋಡಿ ಫ್ರೆಂಡ್ಸ್. Wow, super. ಇದೇ ಥರ ಗಟ್ಟಿ ಚಟ್ನಿ ಇದ್ದರೂ ಇನ್ನೂ ಸೂಪರ್ ಇರುತ್ತೆ. ಆದರೆ ಜಾಸ್ತಿ ಎರಡೆರಡು ಟೈಮು ಮಕ್ಕಳು ಊಟ ಮಾಡ್ತಾರಲ್ವ, ಅದಕ್ಕೋಸ್ಕರ ಸ್ವಲ್ಪ ವಾಟ್ರ್ ಜಾಸ್ತಿನೇ ಆ್ಯಡ್ ಮಾಡ್ಕೊಂಡಿದ್ದೀನಿ ನೋಡಿ. ಚೆನ್ನಾಗಿ ಈ ಥರ ಮಿಕ್ಸ್ ಮಾಡ್ತಾ ಇರಬೇಕು ನೋಡಿ ಫ್ರೆಂಡ್ಸ್. ಮಿಕ್ಸ್ ಮಾಡ್ಕೊಂಡ್ಬಿಟ್ಟು ರುಚಿಗೆ ತಕ್ಕಷ್ಟು ಸಾಲ್ಟ್ ಸೇರಿಸ್ಕೊಂಡು ಇವಾಗ ಚಟ್ idli ಏನು ರೆಡಿ ಆಗ್ತಾ ಇದೆಯಲ್ವ ಈ ಸೈಡು ಚಟ್ನಿ ಎಲ್ಲ ಪ್ರತಿಯೊಂದು ತಿರುಗಿಸ್ಬಿಟ್ಟು ಮುಚ್ಚಳ ಮುಚ್ಚಿಬಿಟ್ಟು ನಿಮಗೆ idli ರೆಡಿ ಆಗಿರೋದು ತೋರಿಸ್ತೀನಿ ನಿಮಗೆ. ಪೂರ್ತಿ ತೆಗ್ದಾದ್ಮೇಲೆ ತೋರಿಸ್ತೀನಿ. ಇವಾಗ ಚೆನ್ನಾಗಿ ಮಿಕ್ಸ್ ಮಾಡ್ತಾ ಇದ್ದೀನಿ ನೋಡಿ. ಇವಾಗ ಮುಚ್ಚಳ ಮುಚ್ಚಿಟ್ಬಿಡ್ತೀನಿ. ಇವಾಗ idli ನೋಡೋಣ ಬನ್ನಿ. ಇವಾಗ ಸುಡ್ತಾ ಇತ್ತು ನೋಡಿ ಫ್ರೆಂಡ್ಸ್, ಅದಕ್ಕೋಸ್ಕರ ಸ್ವಲ್ಪ ಟಚ್ ಮಾಡಿದೆ, ಕೈ ಸೆಕೆ ಬಡಿತು. ಬಟ್ಟೆ ತೊಗೊಂಡು ತೆಗೆದ್ಬಿಟ್ಟು ಮತ್ತೆ ತೋರಿಸ್ತಾ ಇದ್ದೀನಿ ನೋಡಿ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ. ಪೂರ್ತಿ ತೆಗ್ದಾದ್ಮೇಲೆ ತೋರಿಸ್ತೀನಿ ನಿಮಗೆ ಫ್ರೆಂಡ್ಸ್. ಡ್ರೈ ಫ್ರೂಟ್ ಇದ್ದರೆ ಪ್ರತಿಯೊಂದು ತೋರಿಸ್ತಿದ್ದೆ ನಿಮಗೆ, ಅದು ಇರಲಿಲ್ಲ. ಒಂದೇ ಕೈಯಲ್ಲಿ ಈ ಕಡೆ ತೋರಿಸ್ತಾ ಇದ್ದೆ, ಈ ಕಡೆ ಮಾಡ್ತಿದ್ದೆ idli. ಇವಾಗ ಬನ್ನಿ ಎಲ್ಲ ತೆಗ್ದಾದ್ಮೇಲೆ ನೋಡಿ. ವಾವ್, ಸೂಪರ್ ಅಂದರೆ ಸೂಪರು. idli ಕುಕ್ಕರ್ ಅಂತೂ ಪರ್ಫೆಕ್ಟ್ ಇದೆ ನೋಡಿ ಫ್ರೆಂಡ್ಸ್. ಒಂದು ನಾಲ್ಕೈದು ತಿಂದ್ರೇ ದೊ ಎಂಥ ದೊಡ್ಡೋರಿದ್ರೂ ಹೊಟ್ಟೆ ತುಂಬಿ ಹೋಗುತ್ತೆ, ಅಷ್ಟು ದಪ್ಪ ದಪ್ಪ ಆಗ್ತಾಯಿದೆ idli. ಸೂಪರ್ ಅಂದರೆ ಸೂಪರ್. ಇವಾಗ ಊಟಕ್ಕೆ ಕೊಡ್ತೀನಿ ಮಕ್ಕಳಿಗೆ, ಹಸ್ಬೆಂಡಿಗೆ. ಇವಾಗ ಊಟ ಮಾಡ್ತಿರೋದು ಒಂಬತ್ತು ಗಂಟೆಗೆ ನೋಡಿ ಫ್ರೆಂಡ್ಸ್. ಇದು ತುಂಬ ಚೆನ್ನಾಗಾಗಿದೆ, ಚೆನ್ನಾಗಿದೆ ಅಂತ ಚೆನ್ನಾಗಿ ಮೂವರು ಕೂಡ ಸೂಪರಾಗಿದೆ ಅಂತ ಹೇಳಿಬಿಟ್ಟು ಊಟ ಮಾಡ್ತಾಯಿದ್ದಾರೆ. ನನಗಂತೂ ಚೆನ್ನಾಗಿ ಅನ್ನಿಸ್ತು. ಸೂಪರ್ ಮಾಡಿ ಮಾಡಿದ್ಕ ಇವಾಗ ಮಾ ಊಟ ಮಾಡ್ತಾರಲ್ವ ಅವರು, ಸೂಪರಾಗಿದೆ ಅಂತ ಈ ಥರ ಅಂದರೆ ತುಂಬ ಖುಷಿ ಆಗುತ್ತೆ. ಮಾಡಿರೋದು ಕಷ್ಟಪಟ್ಟಿರೋದು ಒಂದು ಸೂಪರ್ ಅಂತಂದರೆ ಮನಸ್ಸಿಗೆ ತುಂಬ ನೆಮ್ಮದಿ ಅಂದರೆ ಖುಷಿ ಅನಿಸುತ್ತೆ.
ಚೆನ್ನಾಗಾಗಿದೆ ಅಂತ ಒಂದು ಟ್ರಿಪ್ ತಗೊಂಡು ಇನ್ನೊಂದು ಟ್ರಿಪ್ ತಗೊಂಡು ಊಟ ಮಾಡ್ತಾಯಿದ್ದಾರೆ ನೋಡಿ. ಇವಾಗ ಅವ್ರದ್ದು ಕೂಡ ಊಟ ಆಯಿತು. ನಮ್ಮ ಕ್ಯಾಟ್ ಮನೆಯಲ್ಲಿ ಕ್ಯಾಟ್ ಇದೆ ಅಲ್ವಾ, ಅದಕ್ಕೂ ಕೂಡ ಸ್ವಲ್ಪ ಕೊಡಬೇಕಲ್ವ, ಅದು ಕೂಡ ಒಂದು ಇಡ್ಲಿ ಬ ಕರೆಕ್ಟಾಗಿ ಒಂದು ಇಡ್ಲಿ ತಿಂದ್ಬಿಟ್ಟಿದೆ ನೋಡಿ ಫ್ರೆಂಡ್ಸ್. ನಾನೇ ತಿನ್ನಿಸ್ತಾ ಇದ್ದೀನಿ, ಒಂದು ಇಡ್ಲಿ ತಿಂತಾ ಇದೆ ನೋಡಿ ಪೂರ್ತಿ. ಅದಕ್ಕೂ ಕೂಡ ಪಾಪ ಆಸೆ ಇರುತ್ತೆ ಅಲ್ವಾ, ಅದು ಕೂಡ ತಿಂತಾ ಇದೆ. ಅದು ಅದು ಅದರದ್ದು ಕೂಡ ಊಟ ಅದಾದಮೇಲೆ ನಾನು ಊಟ ಮಾಡ್ತೀನಿ. ಹತ್ತು ಗಂಟೆ ಅಷ್ಟರಲ್ಲಿ ನಮ್ಮದು ಎಲ್ಲ ಆಗೋ ಊಟ ಆಗೋಗಿತ್ತು ಫ್ರೆಂಡ್ಸ್. ಇವಾಗ ಇಡ್ಲಿ ಏನಾದರೂ ದೋಸೆ ಅದು ಏನಾದರೂ ಮಾಡಿದ್ರೆ ಸ್ವಲ್ಪ ಬಾಂಡೆ ಜಾಸ್ತಿನೇ ಇರುತ್ತೆ ಅಲ್ವಾ ತೊಳೆಯೋದು. ಇವಾಗ ಎಲ್ಲ ಚೆನ್ನಾಗಿ ಪೂರ್ತಿ ಕ್ಲೀನ್ ಮಾಡ್ಬೇಕು. ಇವಾಗ ನೋಡಿ ಎಷ್ಟು ಖುಷಿ ಖುಷಿಯಿಂದ ತಿಂತಾ ಇದೆ ನೋಡಿ, ಎಷ್ಟು ಚಾಯ್ಸ್ ಮಾಡಿ ತಿಂತಾ ಇದೆ, ಎಷ್ಟು ತುಂಬ ಇಷ್ಟ ಆಗಿದೆ ಅನಿಸುತ್ತೆ ಅದಕ್ಕೆ, ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡಿ ಫ್ರೆಂಡ್ಸ್. ನೋಡಿ ಒಂದು ಒಂದು ಅಗಳು ಕೂಡ ಬಿಡ್ತಾ ಇಲ್ಲ, ಅಷ್ಟು ಸೂಪರ್ ತಿಂತಾ ಇದೆ ನೋಡಿ, ಅಷ್ಟು ಇಷ್ಟ ಆಗಿದೆ ಅದಕ್ಕೆ ಇಡ್ಲಿ. ನೋಡಿ ನಾನೇ ತಿನ್ನಿಸ್ತಾ ಇದ್ದೀನಿ, ಅದು ತಿಂತಾ ಇದೆ. ಆದರೆ ತೆಳಗಿಡು ಅಂತ ಅಂತ ಇದೆ, ಆದರೆ ನಾನು ಬಿಡ್ತಾ ಇಲ್ಲ, ಜಾಸ್ತಿ ಇದೆ ವೇಸ್ಟ್ ಮಾಡುತ್ತೆ ಅಂತ ನಾನು ತಿನ್ನಿಸ್ತಾ ಇದ್ದೀನಿ. ಸ್ವಲ್ಪ ಇದ್ದರೆ ತೆಳಗಿಟ್ಬಿಡ್ತೀನಿ. ಅದು ಕೂಡ ತುಂಬ ಇಷ್ಟ ಆಗಿದೆ, ಎಷ್ಟು ಚೆನ್ನಾಗಿ ತಿಂತಾ ಇದೆ ನೋಡಿ. ಈ ಥರ ಒಂದು ಸಲ ಫಾಲೋ ಮಾಡಿ ನೋಡಿ ಫ್ರೆಂಡ್ಸ್. ಚಟ್ನಿ ತುಂಬ ಜನ ಹಸಿ ಕೊಬ್ಬರಿನೇ ಆ್ಯಡ್ ಮಾಡ್ತಾರೆ, ಆದರೆ ನಾನು ಹಸಿ ಕೊಬ್ಬರಿ ಆ್ಯಡ್ ಮಾಡಲ್ಲ, ಒಣಗಿರೋ ಕೊಬ್ಬರಿನೇ ಚೆನ್ನಾಗಿ ಫ್ರೈ ಮಾಡಿ ಚಟ್ನಿಯಲ್ಲಿ ಆ್ಯಡ್ ಮಾಡ್ಕೊತೀನಿ, ಸೂಪರ್ ಟೇಸ್ಟ್ ಬರುತ್ತೆ. ಇವಾಗ ಸ್ವಲ್ಪ ಸ್ವಲ್ಪ ಇದೆ ಅಲ್ವಾ, ತೆಳಗಡೆ ಇಟ್ಬಿಡ್ತೀನಿ. ಅದಕ್ಕೆ ಇವಾಗ ಸ್ಲೋ ಆಯಿತು ಅದು ತಿನ್ನೋದು. ಇಲ್ಲಿ ಇಷ್ಟು ಇಷ್ಟೊತ್ತು ಫಾಸ್ಟಾಗಿ ತಿಂತಾಯಿತ್ತು, ಇವಾಗ ಸ್ಲೋ ಆಯಿತು ನೋಡಿ. ಇವಾಗ ಸ್ವಲ್ಪ ಹೊಟ್ಟೆ ತುಂಬಿದೆ ಅನಿಸುತ್ತೆ. ಇವಾಗ ತೆಳಗಿಟ್ಬಿಟ್ಟು ಕೆಲಸ ನೋಡ್ತೀವಿ. ಇವಾಗ ನಾನು ಊಟ ಮಾಡಬೇಕು, ನನಗೂ ಕೂಡ ತುಂಬ ಹಸಿವು ಆಗಿದ್ವು, ಸಾಕಾಗಿದೆ ಅನಿಸುತ್ತೆ. ತೆಳಗಡೆ ಇಟ್ಬಿಡ್ತೀನಿ, ಅವಾಗ ಅವಾಗ ತಿಂದು ಹೋಗ್ತಾ ಹೋಗುತ್ತೆ ಅದು. ಪರ್ಫೆಕ್ಟ್ ಒಂದು ಇಡ್ಲಿ ತಿಂತು ನೋಡಿ ಫ್ರೆಂಡ್ಸ್. ಅದು ತಿಂತಾ ಇಲ್ಲ ಇವಾಗ, ಸಾಕಾಗಿದೆ ಅನಿಸುತ್ತೆ. ತಿಂದ್ಬಿಡುತ್ತೆ ಫ್ರೆಂಡ್ಸ್, ಅವಾಗವಾಗ ಬಂದುಬಿಟ್ಟು ಅದು ಕೂಡ ಬಿಡೋಲ್ಲ, ಪೂರ್ತಿ ತಿಂದ್ಬಿಡುತ್ತೆ. ಆದರೆ ಇವಾಗ ಸ್ಲೋ ಆಗಿ ತಿಂತಾ ಇದೆ. ಬನ್ನಿ ಇವಾಗ ನಾನು ಊಟ ಮಾಡ್ತೀನಿ, ಬನ್ನಿ ಯಾವ ರೀತಿ ಕಾಣಿಸ್ತಾ ಇದೆ ಅಂತ ನೋಡಿ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಕಲರ್ ನೋಡಿ ಎಷ್ಟು ಸೂಪರಾಗಿ ಬಂದಿದೆ. ಅದು ಏನು ಬ್ಲ್ಯಾಕ್ ಬ್ಲ್ಯಾಕ್ ಇದೆ ಅಲ್ವಾ, ಅದು ಕರಿಬೇವು, ಇದು ಕೊತ್ತಂಬರಿ ಏನು ಮಾಡಿದ್ದೀನಿ ನಾನು, ಸ್ವಲ್ಪ ಬಗರಲ್ಲಿ ಜಾಸ್ತಿನೇ ಉರಿ ಇಟ್ಕೊಂಡಿದ್ದೀನಿ, ಅದಕ್ಕೋಸ್ಕರ ಈ ಥರ ಪೀಸ್ ಪೀಸ್ ಆಗೋಗಿ ಆ ಥರ ಕಾಣಿಸ್ತಾ ಇದೆ ನೋಡಿ ಮೇಲೆ. ಚಟ್ನಿ ಅಂತೂ ಪರ್ಫೆಕ್ಟ್ ಸೂಪರ್ ಆಗಿದೆ, ಖಾರ ಉಪ್ಪು ಕರೆಕ್ಟ್ ಪರ್ಫೆಕ್ಟ್ ಆಗಿದೆ. ನನಗಂತೂ ತುಂಬ ಇಷ್ಟ ಆಯಿತು. ನನ್ನ ಮಕ್ಕಳು ಹಸ್ಬೆಂಡ್ ಆ ಥರ ಚೆನ್ನಾಗಾಗಿದೆ ಅಂದರೆ ತುಂಬ ಖುಷಿ ಅನ್ನಿಸ್ಬಿಡ್ತು.
ಇವಾಗ ನಾನು ಊಟ ಮಾಡ್ತಾಯಿದ್ದೀನಿ. ಬನ್ನಿ ಫ್ರೆಂಡ್ಸ್, ಊಟ ಮಾಡೋಣ. ಪ್ರತಿಯೊಬ್ಬರು ಇದೇ ಥರ ಚಟ್ನಿ ಫಾಲೋ ಮಾಡಿ, ತುಂಬ ಅಂದರೆ ತುಂಬ ಟೇಸ್ಟಿ ಆಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ನೋಡಿ ಫ್ರೆಂಡ್ಸ್. ಇವಾಗ ಒಂದು ತುತ್ತು ತಿಂದು ಬಿಟ್ಟು ಹೇಳ್ತೀನಿ ನಿಮಗೆ. ವಾವ್, ಸೂಪರ್ ಅಂದರೆ ಸೂಪರ್ ಫ್ರೆಂಡ್ಸ್, ತುಂಬ ಅಂದರೆ ತುಂಬ ಟೇಸ್ಟಿಯಾಗಿದೆ. ಒಂದು ಸಲ ಫಾಲೋ ಮಾಡಿ, ಚಿಕ್ಕ ಮಕ್ಕಳು ತುಂಬ ಇಷ್ಟಪಡ್ತಾರೆ. ಈ ಥರ ಗರಂ ಗರಂ ಇಡ್ಲಿ ಮಾಡಿಕೊಟ್ರೆ ತುಂಬ ಅಂದರೆ ತುಂಬ, ಎರಡು ಸಲ ಮೂರು ಸಲ ಊಟ ಮಾಡೋರು ನಾಲ್ಕೈದು ಸಲ ಊಟ ಮಾಡ್ತಾರೆ. ಒಂದು ಸಲ ಫಾಲೋ ಮಾಡಿ ನೋಡಿ, ಈ ಥರ ಚಟ್ನಿ ಕೂಡ ಮಾಡಿ ನೋಡಿ. ಹಾಗೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ಪ್ಲೀಸ್ ಲೈಕ್ ಶೇರ್ ಸಬ್ಸ್ಕ್ರೈಬ್ ಮಾಡೋದು ಮರಿಬೇಡಿ. ಹಾಗೆ ಇನ್ನು ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನನ್ನ ಚಾನಲನ್ನು ಬೆಳೆಸಿ. ಇನ್ನು ಇನ್ನೊಂದು ವಿಡಿಯೋದೊಂದಿಗೆ ಸಿಗೋಣ ಫ್ರೆಂಡ್ಸ್. ಸಪೋರ್ಟ್ ಮಾಡಿ. ಬಾಯ್ ಫ್ರೆಂಡ್ಸ್ ಎಲ್ಲರಿಗೂ.